Hi hello friends, welcome to Music Lover Chaitumari YouTube channel. So ನಂದು ಇವತ್ತು ತರ್ಟಿ ತ್ರೀ ವಿಡಿಯೋ ತರ್ಟಿ ತ್ರೀ ವಿಡಿಯೋನ ಇಲ್ಲೇ ನಮ್ಮ ಮನೆ ಹತ್ರ ಟೆಂಪಲ್ ಐತಿ, ಅಂದ್ರೆ ಸಿದ್ದಪ್ಪಜ್ಜನ ಗುಡಿ ಅಂತೇಳಿ. ಆ ಸಿದ್ದಪ್ಪಜ್ಜನ ಗುಡಿಗೆ ಹೋಗಿ ಬರ್ಬೇಕಂತೇಳಿ ಪ್ಲ್ಯಾನ್ ಐತಿ ಇವತ್ತು. ಸೊ ಅದಕ್ಕೋಸ್ಕರ ತರ್ಟಿ ತ್ರೀ ವಿಡಿಯೋನ ಫುಲ್ ವಾಚ್ ಮಾಡಿರಿ. ಹಂಗೆ ಈಗ ದೇವ್ರಿಗೆ ಹೋಗೋಕಂಥೇಳಿ ಎಲ್ಲ ಬತ್ತಿ ಐತಿ ತಯಾರು ಮಾಡ್ಕೋಬೇಕು. ಎಣ್ಣೆ ಎಲ್ಲ ಹಾಕೊಂಡು ಇಟ್ಕೊಂಡಿನಿ. ಇನ್ನು ಬತ್ತಿ ಎಲ್ಲ ಹಿಂಗೆ ಸವಿವಂಗೆ ತಿಕ್ಕಿಟ್ಕೋಬೇಕು. ನಿಜ ಹೇಳ್ಬೇಕಂದ್ರೆ ಲೈಫ್ ಒಳಗೆ ಇದೊಂಥರ ಬತ್ತಿ ಥರ ಇರ್ಬೇಕು ನೋಡ್ರಿ ಯಾರೇ ಇದ್ರೂ. ಯಾಕಂದ್ರೆ ಈ ಬತ್ತಿ ತಾ ಊರದ ಸುತ್ತಮುತ್ತಲಿನವ್ರಿಗೆ ಬೆಳಕು ನೀಡ್ತೈತಿ. ಅದಕ್ಕೆ ಇದ್ರ ಬತ್ತಿ ಹೆಂಗೆ ಇರ್ಬೇಕಂತೇಳಿ ಅನ್ಸುತ್ತೆ ನನಗಂತೂ. ಇದ್ರ ಬತ್ತಿ ಹೆಂಗಿರ್ಬೇಕು. ಒಂದೊಂದು ಟೈಮ್ ಒಳಗೆ ನಾನು ಇದ ಬತ್ತಿ ಥರನೇ ಇದ್ನಿ, ಬಟ್ ಬೆಳಕು ನೀಡ್ತಿದ್ನಿ ಖರೆ, ಜನರಿಗೆಲ್ಲ ಬ್ಯಾರೆನ ತಿಳಿತೈತೆ. ಹಾಗಾಗಿ ಈ ಬತ್ತಿ ಆಗೋ ಕೆಲಸನ ನಾನು ಈಗ ಬಿಟ್ಬಿಟ್ಟೀನಿ. ಅಂದ್ರೆ ನಮ್ಮ ಮನೆ ಹತ್ರ ಒಂದೇ ದೇವರಿಲ್ಲ, ಅದು ಲಸ್ಮಮ್ಮ ಅಂತ ಒಬ್ಬಾಕಿದಾಳ, ಮತ್ತು ಹಂಗೆ ಸಿದ್ದಪ್ಪ ಅಜ್ಜಂತೆ ಒಬ್ಬ ಅದಾನ. ನಾವು ಸೋಮವಾರ ಬಂತಿಲ್ಲ ಎರಡು ದೇವ್ರಿಗೆ ಹೋಗ್ಬಿಡ್ತೀವಿ. ಸಿಕ್ಕಾಪಟ್ಟೆ ಜನ ಬರ್ತಾರೆ ಸಿದ್ದಪ್ಪಜ್ಜನ ಗುಡಿಗೆ. ಈಗ ನಾನು ನಿಮಗೂ ತೋರಿಸ್ತೀನಿ, ಬರ್ರಿ ಹೋಗುಣ್ರಿ ನಮ್ಮ ಸಿದ್ದಪ್ಪಜ್ಜನ ಗುಡಿ. ಹಂಗೆ ಇದ ನೋಡ್ರಿ ಲಸ್ಮಮ್ಮನ ಗುಡಿ ಅಂಥೇಳಿ. ಸೊ ಈಗ ಯಾರೋ ಇಲ್ಲಿ ಅಭಿಷೇಕ ಮಾಡಿ ಹೋಗ್ಬಿಟ್ಟಾರ ಇವತ್ತು. ಸೊ ಈಗ ಡೋರ್ ಅಂತ ಓಪನ್ ಮಾಡಿದ್ನಿ ನಾನು. ಓಪನ್ ಮಾಡಿ ದೀಪ ಅದು ಎಲ್ಲ ಹಚ್ಚೋಗ್ಯಾರ. ನಾನು ಈಗ ಹಂಗೆ ದೀಪ ಹಚ್ತೀನಿ.
ನಾನು ಯಾವ ದೇವಸ್ಥಾನಕ್ಕೆ ಹೋದ್ರೂ ಒಂದು ಸ್ವಲ್ಪ ಕುಂತ ಹೊಕ್ಕಿನ ದೇವಸ್ಥಾನದಾಗ ನನಗೆ ಸಮಾಧಾನನ ಸಿಗ್ತೈತಿ ಅಲ್ಲಿ ದೇವಸ್ಥಾನದೊಳಗೆ. ಹಾಗಾಗಿ ಈಗ ಲಸ್ಮಮ್ಮನ ಗುಡಿ ಮುಂದೆ ಒಂದು ಸ್ವಲ್ಪ ಹೊತ್ತು ಕುಂತೀನಿ. ಮತ್ತೀಗ ಸಿದ್ದಪ್ಪಜ್ಜನ ಗುಡಿಗೆ ಹೋಗೋದೈತಿ, ಅಲ್ಲಿ ಹೋಗ್ತೀನಿ. ಆ್ಯಕ್ಚುಲಿ ಲಕ್ಷ್ಮೀ ದೇವಿ ವಾರ ಅಂತಂದ್ರೆ ಮಂಗಳವಾರ ಶುಕ್ರವಾರ ಹಿಂಗಿರ್ತೈತಿ. ನಾವು ಈ ಸಿದ್ದಪ್ಪಜ್ಜಿಗೆ ಹೋಗ್ತೀವಲ್ಲ, ಸಿದ್ದಪ್ಪಜ್ಜನ ವಾರ ಸೋಮವಾರ, ಹಾಗಾಗಿ ಸಿದ್ದಪ್ಪಜ್ಜಿಗೆ ಹೋಗೋ ಹೊತ್ನ್ಯಾಗ ಸ್ವಲ್ಪ ಇಲ್ಲಿ ದೀಪ ಹಚ್ಚಿ ಹೋಗ್ಬಿಡ್ತೀವಿ. ಹಂಗೆ ಖರೆ ಕೇಳ್ಬೇಕಂದ್ರೆ ಮಂಗಳವಾರ ಶುಕ್ರವಾರ ದೀಪ ಹಚ್ಬೇಕು, ನಾವು ಸೋಮವಾರ ದಿನನ ದೀಪ ಹಚ್ಬಿಡ್ತೀವಿ. ಬಂತು ನೋಡ್ರಿ ನಮ್ಮ ಸಿದ್ದಪ್ಪಜ್ಜನ ಗುಡಿ. ಈಗ ಹೋಗ್ತೀನಿ ಬರ್ರಿ, ಇಲ್ಲಿ ತೋರಿಸ್ತೀನಿ ನಿಮಗೆಲ್ಲನೂ. ಇದಿಲ್ಲಿ ಒಂದು ಗುಡಿ ಐತಿ, ಇದು ಒಂದನೇ ಗುಡಿ. ಹಂಗೆ ಇಲ್ಲಿ ಬಸವನ ದೇವ್ರ ಕಟ್ಟೆನೂ ಐತಿ. ಜಾಸ್ತಿ ಅಂದ್ರೆ ಇಲ್ಲಿ ಒಂದನೇ ಗುಡಿಯಾಗ ಯಾರು ದೀಪ ಹಚ್ಚಂಗಿಲ್ಲ, ಹಂಗೆ ಕಸ ಗುಡಿಸೋದು ಅದು ಮಾಡಿ ಹೋಗ್ಬಿಡ್ತಾರೆ, ಪೂಜೆ ಮಾಡಿರ್ತಾರ. ನೋಡ್ರಿ ಈಶ್ವರಲಿಂಗ ಅದು ಎಲ್ಲ ಐತಿ ಇಲ್ಲಿ. ಶ್ರಾವಣದಾಗಂತೂ ಇಲ್ಲಿ ಎಲ್ಲ ಥರ ಅಡ್ಗೆ ಮಾಡ್ತಾರೆ. ಶ್ರಾವಣ ಸೋಮವಾರ ಆಗಲಿ ಇಲ್ಲೆಲ್ಲ ಈ ಊರಿನ ಭಕ್ತರು ಅದು ಎಲ್ಲರೂ ಅಡ್ಗೆ ಮಾಡಿಸ್ತಾರೆ, ಎಲ್ಲರಿಗೂ ಊಟ ಹಾಕ್ತಾರೆ. ಹಂಗೆ ಇಲ್ಲೊಂದು ಬಸವಣ್ಣ ಆಯ್ಕೆ ಆಗಿತ್ತಂತ, ಅದಕ್ಕೆ ಇಲ್ಲಿ ಇದು ಮಾಡಿ ಒಂದು ಇದು ಮಾಡ್ಯಾರ ರೀ. ಇಲ್ಲಿ ಗುಡಿ ಕಟ್ಟಿದಾರ ಥರ ಇದು ಮಾಡ್ಯಾರ, ಗದ್ಗೆ ಮಾಡ್ಯಾರ. ಹಂಗೆ ಇದು ಎರಡನೇದು ನೋಡ್ರಿ, ಇದು ಎರಡನೇ ದೇವಾಲಯ. ಇಲ್ಲಿ ಹಂಗೆ ಪೂಜೆ ಮಾಡ್ತಾರ, ಮತ್ತು ಕಸ ಗುಡ್ಸೋದು ಅದು ಮಾಡಿ ತೊಳೆದು ಹೋಗ್ಬಿಡ್ತಾರ, ಅಲ್ಲಿ ದೀಪ ಹಚ್ಚಂಗಿಲ್ಲ.
ಇಲ್ಲಿ ನೋಡ್ರಿ, ಈಕಿ ದೇವ್ರ ಹೆಣ್ಣು ದೇವ್ರ ಐತಿ ಇದು ಕರಮ್ ಅಂತೇಳಿ. ಇದ ನೋಡ್ರಿ ದೊಡ್ಡ ಗುಡಿ ಅಂದ್ರೆ ಇದ. ಗಂಟೆ ಹೊಡೆದು ಒಳಗೆ ಹೋಗೊಂಬರ್ಲ. ಹಿಂಗದಾನ ನೋಡ್ರಿ ನಮ್ಮ ಸಿದ್ದಪ್ಪ ಅಜ್ಜ. ಇದೊಂದು ಏರಿಯಾ ಒಳಗೆ ನಮ್ಮ ಸಿದ್ದಪ್ಪ ಅಜ್ಜನ ಪವಾಡ ಭಾಳ ಐತಿ ಇಲ್ಲಿ. ಅಂದ್ರೆ ಬಿಸಿಲು ಸಿದ್ದಪ್ಪ ಅಂತ ಕರೀತಾರೆ ಸಿದ್ದಪ್ಪಜ್ಜಿಗೆ. ಇಲ್ಲಿ ಸಿಕ್ಕಾಪಟ್ಟೆ ಜನ ಬಂದು ಸೋಮವಾರಕ್ಕೊಮ್ಮೆ ದೀಪ ಹಚ್ಚಿ ಹೋಗ್ತಾರೆ, ಭಾಳ ಜನ ಬಂದಿರ್ತಾರೆ. ಬಟ್ ನಾನು ಸ್ವಲ್ಪ ಲೇಟಾಗಿ ಬಂದೀನಿ, ಹಾಗಾಗಿ ಇವತ್ತು ಇನ್ನೂ ಬರೋರ್ದಾರ ದೂರಿಂತ್ರ ಕಾಣಕತ್ತಾರ ಅಲ್ಲಿ. ಅವ್ರು ಬರ್ಗೊಡ್ದ ನನಗೆ ವಿಡಿಯೋ ಮಾಡ್ಕೊಂತ ಹೋಗ್ಬೇಕಂತ ಟ್ರೈ ಮಾಡಾಕ್ತೀನಿ. ಯಾಕಂದ್ರೆ ಯಾರಾದರೂ ಬಂದ್ರೆ ನನ್ಗೆ ವಿಡಿಯೋ ಮಾಡಕ್ಕೆ ಒಂಥರ ಮುಜುಗರ ಆಗುತ್ತೆ ಅವ್ರ ಮುಂದೆ, ಹಂಗಾಗಿ ಮಾತಾಡೋಕೆ ಭಯ ಆಗುತ್ತೆ. ಈ ದೇವ್ರ ಬಗ್ಗೆ ಒಂದು ಕತೆ ಹೇಳ್ಬೇಕಂದ್ರೆ ಇಲ್ಲದಾರ ನೋಡ್ರಿ ಇವರು ಹೆಣ್ಣು ದೇವ್ರು ಅಂತ ಹೇಳಿದ್ನಲ್ಲ, ಆ ದೇವಿ ಒಬ್ಬಾಕೆ ಇರ್ತಿದ್ಳಂತ ಈ ಏರಿಯಾದೊಳಗೆ. ಆಗ ಎಲ್ಲ ಜನ ಇವ್ರು ಸಿದ್ದಪ್ಪಾಜಿಗಳು ಅಂತಂದ್ರೆ ಸಿದ್ರ ಅಂತ ಕರಿತಿರ್ತಾರೆ. ಆ ಸಿದ್ರೆಲ್ಲ ಒಂದು ಟೈಮ್ ಒಳಗೆ ಇಲ್ಲಿ ಬರ್ತಾರಂತ. ಈ ಏರಿಯಾಕ್ಕೆ ಬಂದಾಗ ಆ ತಾಯಿ ಒಬ್ಬಾಕೆ ಇಲ್ಲಿ ಕಟ್ಗೆ ಮಾಡೋದು ಅಡ್ಗೆ ಮಾಡೋದು ಒಬ್ಬಾಕೆ ಇರ್ತಿದ್ಳಂತ. ಆ ಸಮಯದೊಳಗೆ ಇವರೆಲ್ಲ ಬಂದು ಕಳ್ಳರ ಥರ ಇದ್ರಂತ ಇವ್ರು. ಕಳ್ಳರ ಥರ ಇದ್ದ ತಕ್ಷಣ ಅವರೆಲ್ಲ ಬಂದು ಹೊಟ್ಟೆ ಹಸಿವಾಗೈತೆ ನನಗೆ ಊಟಕ್ಕೆ ಕೊಡು ಅಂತೇಳಿ ಕೇಳ್ತಾರಂತ ಆ ತಾಯಿನ. ಆ ಆಗ ಆಕೆ ಕಡೆ ಜಾಸ್ತಿ ಆದರೂ ಅಕ್ಕಿಲ್ಲ ಏನಿಲ್ಲ. ಆಗಿನ ಕಾಲ್ದಾಗ ಅಂದ್ರೆ ಅಂಬ್ಲಿ ಮಂದಿ ಇರ್ತಿದ್ರು. ಹಾಗೆ ಸ್ವಲ್ಪ ಅಕ್ಕಿದ್ದಂತ ಒಂದು ಸಣ್ಣ ಗುಂಡಿಗೆ ಒಳಗೆ ಅಡ್ಗೆ ಮಾಡ್ತಿರ್ತಿದ್ರಂತ. ಆ ಅಡ್ಗೆ ಮಾಡೋ ಟೈಮ್ ಒಳಗೆ ಇವ್ರ್ಯಾರ ಊಟ ಕೇಳಾಕತ್ತಾರ ಆಕಿನ. ಆಕಿ ಆಯ್ತು ಬರ್ರಪ್ಪ ಊಟ ಹಾಕ್ತೀನಿ ನಾನು ನಿನಗೆ ಅಂಥೇಳಿ ಎಲ್ಲಾರ್ಗಿ ಎಷ್ಟು ಜನ ಸಿದ್ರದಾರ ನೋಡಿರಿ ಇಲ್ಲಿ ಗುಡಿಯಾಗ ಒಬ್ಬೊಬ್ರು ಸಿದ್ದಪ್ಪಗಳಿಲ್ಲ, ಸಿಕ್ಕಾಪಟ್ಟೆ ಜನ ಸಿದ್ರು ಕುಂತಾರ. ಹಾಗಾಗಿ ಎಲ್ಲರೂ ಊಟಕ್ಕೆ ಕುಂದಿರ್ತಾರಂತ. ಊಟಕ್ಕೆ ಕುಂತ ತಕ್ಷಣ ಆಕಿ ತಾಯಿ ಅಂತಾಳಂತ, ಎಲ್ಲರಿಗೆ ಸಾಲ್ತತಿಲ್ಲ, ಒಬ್ರಿಗೆ ಆಗುವಷ್ಟೈತಿ, ಇವ್ರಿಗೆಲ್ಲರಿಗೆ ಹೆಂಗೆ ಹಸು ಹೋಗುತ್ತೆ, ಇಷ್ಟರು ಮಾಡಿ ಮಾಡೋದಂಗೆ ಹೆಂಗೆ ಹಸು ಹೋಗುತ್ತೆ ಅಂತೇಳಿ ಧೈರ್ಯ ಮಾಡಿ ಹೆಂಗೋ ಮಾಡಿ ನೀಡಾಕ ಕುಂದ್ರತಾ ಅಂತ ಅಡ್ಗೆ ಅಡ್ಗೆ ನೀಡಾಕ ಕೂತಂಗೆ ಕೂತಂಗೆ ಎಲ್ಲರ್ಗೆ ಹಾಕಿದಂಗೆ ಹಾಕಿದಂಗೆ ಅದು ಇನ್ನೂ ಹೆಚ್ಚಾಗಕತ್ತೈತಂತ, ಅದೇನು ಕಮ್ಮಿನ ಆಗ್ತಿರಂಗಿಲ್ಲಂತ. ಹಾಗಾಗಿ ಎಲ್ಲರ್ಗೂ ಹೊಟ್ಟೆ ತುಂಬುತ್ತಂತ. ಆದ್ರೆ ದೇವರ ಪರೀಕ್ಷೆ ಮಾಡಕ್ಕೆ ಆ ತಾಯಿನ ಹಂಗೆ ಕಳಿಸಿದ್ದಂತ. ಹಾಗಾಗಿ ಇಲ್ಲಿ ಯಾವಾಗಲೂ ಅನ್ನ ಪ್ರಸಾದ ಜಾಸ್ತಿನೇ ಇರ್ತೈತಿ. ಈ ಮೆಟ್ಟೊಳಗೆ ಯಾವುದೇ ರೀತಿ ಕಮ್ಮಿ ಕುಂದು ಕೊರತೆ ಆಗ್ಲಾರ್ದಂಗೆ ನೋಡ್ಕೋತಾರೆ. ನನಗಂತೂ ಈ ಕತೆ ಭಾಳ ಇಷ್ಟ ಆತು. ನಮ್ಮಪ್ಪ ಸಣ್ಣಕ್ಕಿದ್ದಾಗ ನಾ ಏನಾದರೂ ಕತೆ ಹೇಳೋಣ ಅಂತಲೇ, ಈ ಗುಡಿ ಬಗ್ಗೆ ಕತೆ ಹೇಳೋಣ ಅಂತಲೇ ಸಣ್ಣಕ್ಕಿದ್ದಾಗ ಹೇಳಿದ ಕತೆ ಖುಷಿ ಆಗುತ್ತೆ. ಏನೋ ದಾನ ಧರ್ಮ ಮಾಡ್ಬೇಕಂತಾರೆ, ನಾವು ಎಷ್ಟು ಮಾಡ್ತೀವಿ ಅಷ್ಟು ನಮಗೆ ಹೆಚ್ಚಾಗುತ್ತಂತಾರೆ. ಬಟ್ ಅದು ಎಲ್ಲರ್ಗೂ ಇರಲ್ಲ ಆ ಥರ. ನಾವು ದುಡಿಬೇಕು, ನಮ್ಮ ಹತ್ರ ನಮಗೆ ಮಾಡ್ಕೋಬೇಕು ಮೊದಲು ಅನ್ನುವಂಥ ಯೋಚನೆ ಒಳಗೆ ಇರ್ತೀವಿ. ಆದ್ರೆ ಮೊದಲೆಲ್ಲ ಮಂದಿಗೆ ಮಾಡ್ಬೇಕು, ಮಾಡಿ ನೀಡಿ ನಮ್ಗೆ ದೇವ್ರು ಹೆಚ್ಚಿಗೆ ಕೊಡತಾನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಅವ್ರು ಕಳ್ಳರಿದ್ರೆ ಒಂದು ವೇಳೆ ಆಕೆ ತಾಯಿ ಕೊಡೋದಿಲ್ಲ ಹಾಕೋದಿಲ್ಲ ಅಂದಿದ್ರೆ ಅವ್ರು ಏನಾದರೂ ಮಾಡ್ತಿದ್ರು. ಆದ್ರೆ ದೇವ್ರು ಅವ್ರನ್ನ ಆ ಥರ ಕಳ್ಳರ ರೂಪ್ದೊಳಗೆ ಕಳ್ಸಿದ್ದ. ಅವ್ರಿಗೆ ಹೊಟ್ಟೆ ತುಂಬ್ತು, ಆಕೆಗೆ ಆನಂದ ಆತು. ನಾನು ನಾಲ್ಕು ಜನಕ್ಕೆ ಅಡ್ಗೆ ನೀಡಿದ್ನ ಅನ್ನೋದು ಆ ತಾಯಿಗೆ ಆನಂದ ಆತು. ದಾನ ಧರ್ಮ ಮಾಡಿರಿ ಒಂದು ಸ್ವಲ್ಪ ಸಮಯದೊಳಗಾದರೂ. ಮತ್ತು ಈ ದೇವರಿಗೆ ಅಂದ್ರೆ ಈ ದೇವ್ರ ಏರಿಯಾದೊಳಗೆ ಇರೋರು ನಮ್ಮ ನಾವು ಅಂದ್ರೆ ನಮ್ಮ ಮನೆ ಹತ್ರನ ಇರೋದು ಸಮೀಪದೊಳಗೆ. ಸ್ವಲ್ಪ ಹಿಂಗೆ ಮಾಂಸಾಹಾರಿ ಅದು ಈ ಥರ ಏನೂ ನಡೆಯಂಗಿಲ್ಲ. ಚಿಕನ ಮಟನ್ ಆಗಲಿ ಎಗ್ ಆಗಲಿ ಈ ಥರ ಸೋಮವಾರ ದಿನ ಎಲ್ಲ ಕಟ್ಟ ಪಾಲಿಸ್ಬೇಕು. ಅಂದ್ರೆ ಇದು ಒಂದು ಕಾಲದಾಗ ನಮ್ಮ ಅಪ್ಪಾರ ಇದನ್ನು ತೊಗೊಂಡಾರ. ನಮ್ಮ ಅಜ್ಜ ಮುತ್ಯಾರ ಕಾಲದೊಳಗೆ ನಮ್ಮ ಅಪ್ಪಾರು ಹಿಡ್ದು ಹೊಲ ಇದು. ನಮ್ಮ ಹೊಲ್ದಾಗ ದೇವ್ರು ಅದಾನ ಅನ್ನೋದು ನನಗೊಂದು ಭಾಳ ಖುಷಿ ಆಗುತ್ತೆ. ಅದ ಕಾರಣಕ್ಕೆ ನಾವೆಲ್ಲ ಇಲ್ಲಿ ಕಟ್ಗೆ ಯಾರೂ ಉರಿಯಂಗಿಲ್ಲ, ನಮ್ಮ ಜನ ಯಾರೂ ಕಟ್ಗೆ ಉರಿಯಂಗಿಲ್ಲ, ಏನಿಲ್ಲ. ನಾನಂತೂ ನಮ್ಮ ಮನ್ಯಾಗ ಸಿಕ್ಕಾಪಟ್ಟೆ ಸಲ ಜಗಳ ಮಾಡೀನಿ. ಜಗಳ ಮಾಡಿದ್ದು ಪ್ರತಿ ಸಲನೂ ಜಗಳ ಮುಗಿಸ್ಕೊಂಡು ನಾ ಅಲ್ಲಿ ನಮ್ಮ ಮನ್ಯಾಗ ಜಗಳ ಮಾಡಿ ಬಂದು ಕುಂದ್ರೋ ಪ್ಲೇಸ್ ಅಂದ್ರೆ ಇದು. ಯಾವಾಗ ಬೇಕಾದರೂ ಜಗಳ ಮಾಡಿ ಇಲ್ಲೇ ಬಂದು ಕುಂದಿರ್ತಿದ್ನಿ ಸಿದ್ದಪ್ಪನ ಗುಡಿಯಾಗ. ಯಾಕಂದ್ರೆ ಜಗಳ ಮಾಡಿದಾಗ ಯಾರೂ ಅಷ್ಟು ಆಸರೆ ಆಗಿರಂಗಿಲ್ಲ ಯಾರಿಗೆ ಯಾರು. ಇದ್ದ ದೇವ್ರನ್ನ ನನಗೆ ಆಸರೆ ಆಕ್ಕಿದ್ದು ಖರೆ ಹೇಳ್ಬೇಕಂದ್ರೆ ಇಲ್ಲಿ ಬಂದು ಕೂತು ಬಿಡ್ತಿದ್ನ ಅತ್ಕೋತ. ಒಂದು ಸ್ವಲ್ಪ ಇಲ್ಲಿ ಕುಂದ್ರಂತ್ಲೇನು ಸಮಾಧಾನ ಆಕಿತ್ತು. ಮತ್ತು ಆಮ್ಯಾಗೆಲ್ಲ ಮನೆಗೆ ಎದ್ದು ಹೋಗೀನಿ ಎಷ್ಟೋ ಸಲ. ಒಂಥರ ಇಲ್ಲಿರೋ ಎಲ್ಲ ಜನರಿಗೆ ಸಮಾಧಾನ ದೇವ್ರಂದ್ರೆ ನಮ್ಮ ಸಿದ್ದಪ್ಪಾಜಿ ನೋಡ್ರಿ ಅಷ್ಟೆ. ನಾ ಅಂತೂ ಸಿದ್ದಪ್ಪ ಅಜ್ಜನ ಅಂತಕ ಒಂದೇ ಒಂದು ಕೇಳ್ಕೊತೀನಿ, ಏನಂದ್ರೆ ನೀ ನನಗೆ ಕಷ್ಟ ಕೊಡಬೇಡ ಅಂತಲ್ಲ, ಕಷ್ಟ ನೀಗ್ಸೋ ಶಕ್ತಿ ಕೊಡಂತ ಕೇಳ್ಕೊತೀನಿ ಸಿದ್ದಪ್ಪಜ್ಜನ ಹತ್ರ. ಯಾಕಂದ್ರೆ ಎಷ್ಟೋ ಕಷ್ಟಗಳು ಬರುವ ಹಂಗೆ ಕಾಮನ್ ಆಗಿಬಿಟ್ಟಾವ ಬಡವ್ರ ಮಕ್ಳಿಗೆ ಅಂತಂದ್ರೆ ಕಾಮನ್ ಅವು ಕಷ್ಟಗಳು ಬರೋದು. ಸ್ವಲ್ಪ ಅದನ್ನು ಸೈಡಿಗೆ ಸರಿಸುವಂಥ ಒಂದು ಧೈರ್ಯ ಕೊಡಪ್ಪ ಅಂತ ನಾ ದೇವ್ರ ಹತ್ರ ಕೇಳ್ಕೊತೀನಿ.
ನಾವೊಂದು ನಿಜ ಹೇಳ್ಬೇಕಂದ್ರೆ ನಾವೊಂದು ಕಲ್ಲು ಇದ್ದಂಗೆ. ನನಗೆ ಉಳಿಪೆಟ್ಟಂದ್ರೆ ಈ ಕಷ್ಟಗಳು. ನಾ ಅಷ್ಟು ಕಷ್ಟಗಳಿಗೆಲ್ಲ ಹೆದರಂಗಿಲ್ಲ. ಅವು ಎಷ್ಟು ಕಷ್ಟಗಳು ಬರ್ತಾವಲ್ಲ ಬರಲಿ, ಯಾಕಂದ್ರೆ ನಾವೊಂದು ಸುಂದರ ಕಲೆಯಾಗಿ ನಿರ್ಮಾಣ ಆಗಕ್ಕೆ ಅಷ್ಟು ಎಲ್ಲ ಕಷ್ಟ ಬರ್ತಾವೆ. ಬಟ್ ಅದಕ್ಕಂತ ನಾ ಏನು ಭಯ ಪಟ್ಟಿಲ್ಲ. ನನ್ನ ಕೆತ್ತಬೇಕಂತ ಅವು ಒಂದು ಒಳ್ಳೆಯ ವ್ಯಕ್ತಿನ ಮಾಡ್ಬೇಕಂತ ಹೇಳಿ ಆ ಕಷ್ಟಗಳು ಬರ್ತಾವಂತ ಅನ್ಕೋತೀನಿ ನಾನಂತೂ. ಬರಲಿ, ಬೇಕಾದಷ್ಟು ಕಷ್ಟ ಬರಲಿ, ಹೆದರೋದಿಲ್ಲ ಅಂತ ತಿಳ್ಕೊಂಡೇನೀಗ. ಒಂದು ಟೈಮ್ ಒಳಗೆ ಒಂದು ನಾಲ್ಕು ಜನ್ರಿಗೆ ಹೆಲ್ಪ್ ಆಗೀನಿ ನಾನು. ಬಟ್ ಅದೇ ಜನ ಒನ್ ಟೈಮ್ನೊಳಗೆ ಯಾವ ಥರ ನಮ್ಮ ಜೊತೆ ಇರ್ತಾರಂದ್ರೆ ಹೇಳಕ್ಕೆ ಹೋಗ್ಬಾರ್ದು, ಆ ಥರ ಮಾಡಿಬಿಡ್ತಾರೆ. ಬಟ್ ದೇವ್ರೊಬ್ಬ ಅದಾನ ನೋಡ್ಕೊಳಕ್ಕೆ. ಯಾವುದೇ ಥರ ಕಷ್ಟ ಆಗಲಿ ಏನೇ ಆಗಲಿ ನಮ್ಗೆ ಶಕ್ತಿ ಐತತ, ನಿಭಾಯಿಸೋ ಶಕ್ತಿ ಐತತ ನಮಗೆ ಅಷ್ಟು ಕಷ್ಟ ಕೊಡ್ತಿರ್ತಾನೆ. ಬಟ್ ಅವ್ರನ್ನ ಬಿಟ್ಬಿಡೋದು, ಆ ಥರ ಎಲ್ಲ ಮಾಡೋರ್ನ ಕೇರ್ ಮಾಡಂಗಿಲ್ಲ. ನಮ್ಮ ಲೈಫ್ ನಾವು ನೋಡ್ಕೋಬೇಕಾಗಿರ್ತೈತಿ. ಎಲ್ಲರನ್ನೂ ಕೇರ್ ಮಾಡ್ಕೋತ ಕುಂತ್ರ ಅದೇ ಪ್ರೊಸೆಸ್ನೊಳಗೆ ನಾವು ಕಂಟಿನ್ಯೂ ಮಾಡಿದ್ವಿ ಅಂದ್ರೆ ಅದೇ ಪ್ರೊಸೆಸ್ ಎಲ್ಲರನ್ನೂ ಕೇರ್ ಮಾಡಬೇಕು, ಮುದ್ದು ಮಾಡಬೇಕು ಅಂಥೇಳಿ ನಮ್ಮ ಜೀವನ ನಾವು ಯಾವತ್ತೂ ಕಟ್ಕೊಳಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನೋ ಈ ಥರ ದೇವಸ್ಥಾನಕ್ಕಂತೂ ಹೋದಾಗ ಒಂದು ಸ್ವಲ್ಪ ಸಮಾಧಾನ ಸಿಗ್ತೈತೆ ಮನಸ್ಸಿಗೆ. ಹರ್ಟ್ ಇರೋದು ಯಾವಾಗಲೂ ಎಲ್ಲರ ಮನ್ಸಿನೊಳಗೂ ಒಂದೊಂದು ಬೇಜಾರು ಇರ್ತಾವೆ. ಬಟ್ ಆ ಥರ ಎಲ್ಲ ಬೇಜಾರು ಹೋಗಿಸ್ಬೇಕಂದ್ರೆ ಈ ಥರ ದೇವ್ರಿಗೆ ಬರ್ರಿ, ಒಂದು ಸ್ವಲ್ಪ ಕುಂದ್ರಿ, ದೇವಸ್ಥಾನದೊಳಗೆ ಸಮಾಧಾನ ಸಿಗ್ತೈತೆ ಅಂದ್ರೆ. Thank you so much friends. ಇಷ್ಟೊತ್ತನ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರೆಯೋಕೆ ಹೋಗ್ಬೇಡ್ರಿ. Support me. Thank you.